ಇವತ್ತು ಕಲಾಪದಲ್ಲಿ ಅಮಿತ್ ಶಾ ರವರು ಪಾರ್ಲಿಮೆಂಟ್ ಅಲ್ಲಿ ಅಂಬೇಡ್ಕರ್ ಅವರ ವಿಚಾರವಾಗಿ ಬಹಳ ಅವಮಾನಕರವಾಗಿ ಮಾತಾಡಿದರು ಅಂತಕ್ಕಂಥ ವಿಚಾರ. ಅದನ್ನ ನಾವು ಕೂಡ ಅಂಬೇಡ್ಕರ್ ಅವರ ಬಗ್ಗೆ ಕೇವಲವಾಗಿ ಮಾತಾಡಿದ್ರ ಬಗ್ಗೆ, ಅವರನ್ನು ಅವಮಾನಿಸಿದ್ರ ಬಗ್ಗೆ ನಾವು ಪ್ರೊಟೆಸ್ಟ್ ಮಾಡಿದ್ವಿ ನಮ್ಮ ಹೌಸಲ್ಲಿ. ಆ ನಂತರದಲ್ಲಿ ನಾವು ಪ್ರೊಟೆಸ್ಟ್ ಮಾಡಿದಾಗ ಒಂದೆರಡು ನಿಮಿಷಗಳು ಗದ್ದಲ ಶುರುವಾಯ್ತು, ಮುಂದೆ ಹಾಕಿದ್ರು ಕಲಾಪವನ್ನ. ಆಮೇಲೆ ಮತ್ತೆ ಶುರುವಾಯ್ತು, ಮತ್ತೆ ಪ್ರಶ್ನೋತ್ತರ ಅದೆಲ್ಲ ಆದ್ಮೇಲೆ ಮತ್ತೆ ಅವ್ರ ಕಡೆಯಿಂದನೂ ಕೂಡ ಗದ್ದಲ ಶುರುವಾಯ್ತು. ಇದೇ ವಿಚಾರ ಸಂಬಂಧಪಟ್ಟ ನಮ್ ಕಡೆಯಿಂದನೂ ಗದ್ದಲ ಶುರುವಾಯ್ತು. ಅದಾದ್ಮೇಲೆ ಮತ್ತೆ ಕಲಾಪವನ್ನ ಮುಂದೆ ಹಾಕಿದ್ರು. ಸೊ ಈ ಮಧ್ಯದಲ್ಲಿ ಸಂಘರ್ಷ ಬಿಟ್ವೀನ್ ನಮ್ಮ lakshmi hebbalkar ಅವ್ರಿಗೂ CT Ravi ಅವ್ರಿಗೂ ಸಂಘರ್ಷ ಶುರುವಾಗಿದೆ, ಮಾತಿನ ಸಂಘರ್ಷ. ಈ ಮಾತಿನ ಸಂಘರ್ಷದಲ್ಲಿ ರವಿಕುಮಾರ್ ಅಂತ, ರವಿ ಅಂತ ಇನ್ನೊಬ್ರು ಇದಾರಲ್ಲ, ಅವರು ರಾಹುಲ್ ಗಾಂಧಿ ಅವರು ಅಪ್ರಬುದ್ಧ, ಹುಡುಗಾಟಿಕೆ, ಹುಡುಗತನ, ಮತ್ತೆ ಅಪ್ರಬುದ್ಧ ನಾಯಕ ಅಂತೇನೋ ಅಂದ್ರಂತೆ. ಅದಕ್ಕೆ ಇವರು ಹಾಗೆ ಯಾಕಂತೀರಿ ನಮ್ಮ ನಾಯಕರನ್ನ ಅಂತ ಇವರು. ತಕ್ಷಣ CT Ravi ಹಂಗ ಅನ್ಬಾರ್ದು, ಅವ್ರಿಗೆ ಡ್ರಗ್ ಅಡಿಕ್ಟ್ ಅನ್ಬೇಕು ಅಂತ. ಯಾರಿಗೆ ಆಗ್ಲೂ ಕೂಡ ನನ್ನ ನಾಯಕರ ಬಗ್ಗೆ ಮಾತಾಡಿದಾಗ ನಾನಾಗ್ಲಿ ಅವರಾಗ್ಲಿ ಯಾರೇ ಆಗ್ಲಿ ಕೂಡ ನಾವು ಬಿಟ್ಕೊಡಕ್ ಬರೋದಿಲ್ಲ. ನಮ್ಮ ನಾಯಕರ ಬಗ್ಗೆ ನಾವು ಸಮರ್ಥನೆ ಮಾಡ್ಕೊಳ್ಳೇಬೇಕಾಗುತ್ತೆ. ಅದಕ್ಕೆ ನೀವು ಅವ್ರನ್ನ ಹಾಗನ್ನೋದಾದ್ರೆ ನೀವು ಎರಡು ಕೊಲೆಗಳನ್ನ ಮಾಡಿದಿರಲ್ಲ, ನೀವು ಕೊಲೆಗಾರ ಅಂತ ಹೇಳ್ಬೋದಲ್ಲ, ನೀವು ಕೊಲೆಗಾರ ಅಂತ ಈಕೆ ಅಂದಿದ್ದಾಳೆ. ಸೊ ಕೊಲೆಗಾರ ಅನ್ನುವಂಥದ್ದು ಸಹಜವಾದಂತ ಒಂದು ಭಾಷೆಯಲ್ಲಿ ಬರುವಂಥದ್ದು, ಅದೇನು ಅಸಂವಿಧಾನಿಕ ಅಲ್ಲ ಅನ್ನುವಂಥದ್ದು. ಆದ್ರೆ ತಕ್ಷಣ ಅವ್ರೇನಂದಿದ್ದಾರೆ, ನೀನು ಹಾಗಾದ್ರೆ ನಿನ್ನ ನಾನು ಪ್ರಾಸ್ಟಿಟ್ಯೂಟ್ ಅನ್ಬೋದಲ್ಲ, you are a prostitute, you are a prostitute ಅಂತ ಅಂದಿದ್ದಾರೆ. ಸೊ ಆ ಪದ ಬಳಕೆ ಇದೆಯಲ್ಲ, ಅದು ಸರಿಯಾದದ್ದಲ್ಲ ಅಂತ ನಾವು ಈಗ ಖಂಡನೆಯನ್ನ ಮಾಡಿದ್ದೇವೆ. ಮತ್ತು ಒಬ್ಬ ಗೌರವಾನ್ವಿತ ಸದಸ್ಯರು, ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ CT Ravi ಅವರು ಈ ಪದಪ್ರಯೋಗ ಮಾಡಿರ್ತಕ್ಕಂಥ ಮಹಿಳೆಯರ ಮೇಲೆ ಅವ್ರಿಗಿರ್ತಕ್ಕಂಥ ಗೌರವ, ಅವರ ನಡವಳಿಕೆ ಎಲ್ಲ ಗೊತ್ತಾಗ್ತಾ ಇದೆ. ಮತ್ತು ಸದನದ ಒಳಗೆ ಆ ರೀತಿಯ ನಡವಳಿಕೆಯನ್ನ ಅಕ್ಷಮ್ಯ ಆಗ್ತದೆ. ಆದ್ರಿಂದ ನಾವು ಅವ್ರ ಮೇಲೆ ಕ್ರಮ ತಗೊಳ್ರಿ ಅಂತ ನಾವೆಲ್ಲ ಒತ್ತಡವನ್ನ ಹೇರಿದ್ದೇವೆ.
ಮೇಡಮ್, CT Ravi ಅವರು ಹೇಳ್ತಿದ್ದಾರೆ ಆ ಪದವನ್ನ ಬಳಕೆ ಮಾಡಿಲ್ಲ ಅನ್ನುವಂಥದ್ದನ್ನ ವಾದ ಮಾಡ್ತಾ ಇದ್ದಾರೆ.
ಮತ್ತೇನ್ ಮಾಡಿದಾರೆ?
ಶರವಣ್ ಅವರು ಕೂಡ ಹೇಳ್ತಿದ್ದಾರೆ, ನಾನು ಪಕ್ಕದಲ್ಲೇ ಇದ್ದೆ, ಆ ಪದವನ್ನ ಬಳಕೆ ಮಾಡಿಲ್ಲ ಅಂತಕ್ಕಂಥ ನನಗೆ ಭರವಸೆ ಇದೆ ಅನ್ನುವಂತ ಮಾತನ್ನು ಹೇಳ್ತಿದ್ದಾರೆ.
ಮತ್ತೇನ್ ಮಾಡಿದಂತೆ? ಸುಮ್ನೆ ಒಬ್ಬ ಹೆಣ್ಮಗಳು ತನಗೆ ತಾನೇನೆ ಪ್ರಾಸ್ಟಿಟ್ಯೂಟ್ ಅಂತ ಅಂದ್ರು ಅಂತ ಒಬ್ಬ ಜವಾಬ್ದಾರಿಯುತ ಮಹಿಳೆ ಮಾತಾಡಕ್ ಸಾಧ್ಯನಾ? ಅವ್ರು ಮಾತಾಡಿದಾರೆ ಅನ್ನೋ ಕಾರಣಕ್ಕೆ ಆಕೆ ಆಕ್ರೋಶಕ್ಕೊಳಗಾಗಿರೋದು, ನೋವಿಗೊಳಗಾಗಿರೋದು. ಇವತ್ತು ಮಾತಾಡ್ಬಿಟ್ಟು ಇವತ್ತು ಏನೂ ಮಾಡಿಲ್ಲ ಅಂತ ತಮ್ಮನ್ನು ತಾವು ಮರೆಮಾಚ್ಕೊಳ್ಳೋದಿದೆಯಲ್ಲ, ಇದು ಪಲಾಯನವಾದ.